ಸಾಗುವಳಿ ಮಾಡುತ್ತಿರುವ ಜಮೀನಿನ ಮೇಲೆ ಪೊಲೀಸಪ್ಪನ ಕಣ್ಣು, ಕೆಆರ್ಎಸ್ ಆರೋಪ. ಬಂಗಾರಪೇಟೆ, ರೈತರು ಈ ದೇಶದ ಬೆನ್ನೆಲುಬು, ರೈತರನ್ನು ಅನ್ನದಾತಾಗೆ ಹೀಗೆ ಹೊಗಳುತ್ತೇವೆ. ಆದರೆ ಅದೇ ರೈತರಿಗೆ ದೌರ್ಜನ್ಯ ನೀಡುವುದು, ಕಿರುಕುಳ ಕೊಡುವುದು, ಸಮಸ್ಯೆ ನೀಡುವುದು ಸರ್ವೇ ಸಾಮಾನ್ಯ ಎಂಬಂತಾಗಿದೆ. ಅಂತಹುದ್ದೇ ಘಟನೆ ಬೆಳಕಿಗೆ ಬಂದಿದೆ. ಬಂಗಾರಪೇಟೆ ತಾಲೂಕು ಎಳೆಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಮಸಂದ್ರ ಗ್ರಾಮದ 125ನೇ ಸರ್ವೆ ನಂಬರ್ನಲ್ಲಿ ಸರಿಸುಮಾರು 70 ವರ್ಷಗಳಿಂದ ಕೃಷಿ ಮಾಡುತ್ತಿರುವ ರೈತರ ಮೇಲೆ ಪೊಲೀಸ್ ಇಲಾಖೆ ಪೇದೆಯೊಬ್ಬರು ದರ್ಪ ತೋರುತ್ತಿದ್ದು, ಅನ್ನದಾತ ಕಂಗಾಲು ಆಗಿರುವ ಪ್ರಸಂಗ ನಡೆದಿದೆ. ಬೆಂಗಳೂರಿನಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೊಲೀಸ್ ಇಲಾಖೆಯಲ್ಲಿ ಪೇದೆ ಲಕ್ಷ್ಮಣಮೂರ್ತಿ ಎಂಬುವರು ರಾಮಸಂದ್ರ ಗ್ರಾಮದ ನಾರಾಯಣಪ್ಪ, ಗೋವಿಂದಪ್ಪ, ಮುನಿಯಪ್ಪ, ನಾರಾಯಣಪ್ಪ ಎಂಬುವರು ಬೇಸಾಯ ಮಾಡುತ್ತಿರುವ ಜಮೀನಿನ ಮೇಲೆ ಕಣ್ಣು ಹಾಕಿದ್ದು, ಈ ಜಮೀನು ನಮಗೆ ಸೇರಿದ್ದು, ನಮ್ಮ ಜಮೀನು ಎಂದು ದೌರ್ಜನ್ಯ ಎಸಗುತ್ತಿದ್ದಾರೆ. ಇದು ಸಮಂಜಸವಲ್ಲ, ಇದು ದೌರ್ಜನ್ಯ, ದಬ್ಬಾಳಿಕೆ. ಈ ನಡೆಯನ್ನ ಖಂಡಿಸುವುದಾಗಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬನಹಳ್ಳಿ ಜಿ. ಚಿಕ್ಕನಾರಾಯಣ ರವರು ಹೇಳಿದರು. ಪೇದೆ ಲಕ್ಷ್ಮಣ ಮೂರ್ತಿ ತಂದೆ ಸೈನಿಕನಾಗಿ ಸೇವೆ ಸಲ್ಲಿಸಿ ನಿಧನರಾಗಿದ್ದಾರೆ. ಅವರ ತಾಯಿಯು ವಿಧಿವಶರಾಗಿದ್ದಾರೆ. ಅವರ ಮಗ ಈತ. 70 ವರ್ಷಗಳಿಂದ ಬೇಸಾಯ ಮಾಡುತ್ತಿರುವ ಈ ಜಮೀನನ್ನ ನಮ್ಮ ತಂದೆಗೆ ಸರ್ಕಾರ ನೀಡಿರುವುದಾಗಿ ಸುಳ್ಳು ಹೇಳಿಕೆ ನೀಡುವುದಲ್ಲದೆ ನಮಗೆಲ್ಲ ತೊಂದರೆ ನೀಡುತ್ತಿದ್ದಾರೆ. ಲಕ್ಷ್ಮಣ ಮೂರ್ತಿ ಅವರ ಬಳಿ ಈ ಜಮೀನಿಗೆ ಸಂಬಂಧಿಸಿದಂತೆ ಯಾವುದೇ ದಾಖಲಾತಿಗಳಿಲ್ಲ. ಆದರೂ ಸಹ ನಮ್ಮದೇ ಜಮೀನು ಎಂಬಂತೆ ವರ್ತಿಸಿ ವಿನಾಕಾರಣ ನಮಗೆ ತೊಂದರೆ ನೀಡುತ್ತಿದ್ದಾರೆ ಎಂದು ತೊಂದರೆಗೊಳಗಾದ ರೈತರು ಅಳಲು ತೋಡಿಕೊಂಡಿದ್ದಾರೆ. ಈ ಸಂಬಂಧ ಸ್ಥಳೀಯ ಶಾಸಕರಾದ ಎಸ್. ಎನ್. ನಾರಾಯಣಸ್ವಾಮಿ ರವರು ರೈತರು ಈ ಜಮೀನನ್ನು ಯಾರಿಗೂ ಬಿಡಬಾರದು, ಸ್ವಾಧೀನದಲ್ಲಿರಬೇಕು, ಯಾರಿಗೂ ಬಿಟ್ಟುಕೊಡಬಾರದು, ರೈತರ ಪರವಾಗಿ ನಾನಿರುವುದಾಗಿ ರೈತರಿಗೆ ಜಮೀನು ಮಾಡಿಕೊಡುವ ಭರವಸೆ ನೀಡಿದ್ದಾರೆ. ಅವರಿಗೆ ರೈತರ ಪರವಾಗಿ, ನಮ್ಮ ಸಂಘಟನೆ ಪರವಾಗಿ ಭೀಮ ನಮನಗಳು ಅರ್ಪಿಸಿದರು. ಪೊಲೀಸ್ ಪೇದೆ ಲಕ್ಷ್ಮಣಮೂರ್ತಿ ವಿರುದ್ಧ ಕೋಲಾರ ಜಿಲ್ಲಾಧಿಕಾರಿಗಳಿಗೆ, ಕೆಜಿಎಫ್ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಕೋಲಾರ ಸಹಾಯಕ ಕಮಿಷನರ್, ಬಂಗಾರಪೇಟೆ ತಹಶೀಲ್ದಾರ್, ಬಂಗಾರಪೇಟೆ ಪೊಲೀಸ್ ಇಲಾಖೆಗೆ ದೂರು ನೀಡಲಾಗುವುದು. ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸುವುದಾಗಿ ಬನಹಳ್ಳಿ ಜಿ. ಚಿಕ್ಕನಾರಾಯಣರವರು ಹೇಳಿದರು. ಈ ಸಂದರ್ಭದಲ್ಲಿ ಕೆಆರ್ಎಸ್ ರಾಜ್ಯ ಕಾರ್ಮಿಕ ಘಟಕದ ಅಧ್ಯಕ್ಷ ಜಿ. ರಾಮಚಂದ್ರ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ. ನಾರಾಯಣ, ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಕೃಷ್ಣಮೂರ್ತಿ ಮತ್ತು ಮಂಜುನಾಥ್, ಜಿಲ್ಲಾಧ್ಯಕ್ಷ ಅಮರೇಶ್, ತಾಲೂಕು ಅಧ್ಯಕ್ಷ ತಿಪ್ಪಣ್ಣ, ಗಂಗಾಧರ್ ಸೇರಿದಂತೆ ನೊಂದ ರೈತರು ಇದ್ದರು.
25ರಲ್ಲಿ ಪಕ್ಕದ ಗ್ರಾಮದ ನಿವಾಸಿಗಳಾದಂಥ ಮತ್ತು ಸ್ಥಳೀಯರು, ಈ ಒಂದು 125 ಸರ್ವೆ ನಂಬರ್ಗೆ ಸ್ಥಳೀಯರು ಸುಮಾರು 70 ವರ್ಷಗಳ ಕಾಲಯಾನದಿಂದ ಉಳುಮೆ ಮಾಡಿರ್ತಕ್ಕಂಥ ಒಬ್ಬ ಕೃಷಿಕರು ಇವರು. ಇಂಥ ಒಂದು ಜಮೀನನ್ನು ಒಬ್ಬ ಬೆಂಗಳೂರಿನಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ, ಪೊಲೀಸ್ ತಾನೇ, ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಲಕ್ಷ್ಮಣಮೂರ್ತಿ ಎಂಬುವರು ಅವರ ತಂದೆ ಒಂದು ಮಿಲಿಟರಿಯಲ್ಲಿ, ಅಂದರೆ ಆರ್ಮಿಯಲ್ಲಿ ಸೇವೆ ಸಲ್ಲಿಸ್ತಿದ್ರು. ಒಬ್ಬ ಸೈನಿಕನಾಗಿ ಸೇವೆ ಸಲ್ಲಿಸ್ತಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಬೇರೆಡೆಗೆ ಎಲ್ಲೂ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಇದು ರೈತರ ಜಮೀನಿಗೆ ಬಂದು ಅವರು ಅವತ್ತಿಂದ ಜಗಳ ಮಾಡ್ತಾಯಿದ್ರು. ಆದರೆ ನಾವು ಇದಕ್ಕೆ ಸಂಬಂಧಪಟ್ಟಂಥ ಗ್ರಾಮಸ್ಥರು, ರಾಮಸಂದ್ರ ಗ್ರಾಮಸ್ಥರು ಫಾರಂ ನಂಬರ್ 53 ಅಂದರೆ ನಂಬರ್ ನಮೂನೆ 53, 57 ಎಂಬಂತೆ ಅರ್ಜಿಗಳನ್ನು ಹಾಕ್ಕೊಂಡಿದ್ದು ಅವರ ಹೆಸರಿಗೆ ಇದೆಲ್ಲ ಆಗಿದೆ, ನಕ್ಷೆಗಳೆಲ್ಲ ಆಗಿದೆ. ಇವರು ಉದ್ದೇಶಪೂರ್ವಕವಾಗಿ ಅವರ ತಂದೆ ಸತ್ತಿದ ಸಂದರ್ಭದಲ್ಲಿ ಅವರ ತಂದೆಯ ಪಾರ್ಥಿವ ಶರೀರವನ್ನು ಜಿಲ್ಲಾಧಿಕಾರಿಗಳ ತಂದೆ ಸತ್ತ ನಂತರ, ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪಾರ್ಥಿವ ಶರೀರವನ್ನಿಟ್ಟು ನಮಗೆ ಆ ಸ್ಥಳವನ್ನು ನಮ್ಗೆ ಬೇಕೇ ಬೇಕು ಅಂತೇಳಿ ಜುಲುಮ್ ಮಾಡಿ ಅವರು ಉದ್ದೇಶಪೂರ್ವಕವಾಗಿ ಮಾಡಿದಂಥ ಸಂದರ್ಭದಲ್ಲಿ ಕೂಡ ಜಿಲ್ಲಾಧಿಕಾರಿಗಳು, ನೀವು ರೈತರನ್ನು ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡಬಾರ್ದು, ನಿಮಗೆ ಸರ್ಕಾರಿ ಭೂಮಿ ಬೇರೆ ಎಲ್ಲಾದರೂ ಇದ್ದರೆ ನಾನು ನಿಮಗೆ ಮಂಜೂರು ಮಾಡಿಕೊಡ್ತೇನೆ ಅಂತ ಹೇಳ್ಬಿಟ್ಟು ಹೇಳಿದಂಥ ಸಂದರ್ಭದಲ್ಲಿ ಅದನ್ನು ಉಲ್ಲಂಘಿಸಿ ಮತ್ತೊಂದು ಜಿಲ್ಲಾಧಿಕಾರಿಗಳು ಬಂದಂಥ ಸಮಯದಲ್ಲಿ ಅವರು ಈ ನಿಮಗೆ ಎಲ್ಲಿ ಸ್ಥಳ ಇದೆಯೋ ಅಲ್ಲಿ ನೀವು ಉಳುಮೆ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಆದೇಶ ಮಾಡಿಸ್ಕೊಬಿಟ್ರು. ಬಟ್ ಇದೇ 125ರ ಸರ್ವೆ ನಂಬರು ಈಗಾಗಲೇ ಇವರು ಉಳುಮೆ ಮಾಡಿ ಕೃಷಿಕರಾಗಿ ಕೃಷಿ ಮಾಡ್ತಾ ಇದ್ದಾರೆ. ಈಗ ನೋಡಿ, ಉರುಳಿ ಚೆಲ್ಲಿದ್ದಾರೆ. ದಯವಿಟ್ಟು ನೋಡಿ, ಒಬ್ಬ ಪೊಲೀಸ್ ಅಧಿಕಾರಿಗೆ ಏನು ರೈಟ್ಸ್ ಇದೆ? ಆತನಿಗೆ ಏನಾದರೂ ಬರುತ್ತೆ? ತಂದೆ ಅಸುನೀಗಿದಂಥ ಸಂದರ್ಭದಲ್ಲಿ, ತಾಯಿ ಅಸುನೀಗಿದಂಥ ಸಂದರ್ಭದಲ್ಲಿ ಈತನು ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಪೇದೆಯಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಲಕ್ಷ್ಮಣ ಮೂರ್ತಿ ದುರಂಕಾರಿ, ನಾನು ಇಲಾಖೆಯಲ್ಲಿ ಇದ್ದೀನಿ ಅನ್ನೋ ಒಂದು ದುರಂಕಾರದಿಂದ ಇವತ್ತಿನ ದಿವಸ ಈ ರೈತರನ್ನು ಒಕ್ಕಲೆಬ್ಬಿಸಿ, ಈ ರೈತರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ, ಈ ರೈತರ ಮೇಲೆ ಬೆಂಗಳೂರಿನಿಂದ ರೌಡಿಗಳನ್ನು ಕರೆಸಿ ಗೂಂಡಾಯಿಸಂ ಮಾಡಿಸುವಂತ ಈ ಲಕ್ಷ್ಮಣ ಮೂರ್ತಿಗೆ ಧಿಕ್ಕಾರ. ಈ ಬೆಂಗಳೂರು ಪೊಲೀಸ್ ಲಕ್ಷ್ಮಣ ಮೂರ್ತಿಗೆ. ಸರ್ವೆ ನಂಬರ್ 125ನ್ನು ಕಬಳಿಸಲು ರೈತರ ಮೇಲೆ ರೌಡಿಗಳನ್ನು ಚೂ ಬಿಡ್ತಿರುವಂತ ಲಕ್ಷ್ಮಣ ಮೂರ್ತಿಗೆ, ದುರಂಕಾರಕ್ಕೆ, ಅವನ ಅಟ್ಟಹಾಸಕ್ಕೆ ಬಿಡುವುದಿಲ್ಲ, ಬಿಡುವುದೇ ಇಲ್ಲ, ಬಿಡುವುದೇ ಇಲ್ಲ, ಬಿಡುವುದೇ ಇಲ್ಲ. ಈ ಸರ್ವೆ ನಂಬರ್ 125 ಜಮೀನು ನಮ್ಮದು. ಈ ಸರ್ವೆ ನಂಬರ್ 125 ಜಮೀನು
ನಮ್ಮದು, ರೈತರದು.
ಈ ಸರ್ವೆ ನಂಬರ್ 125 ಜಮೀನು ಇದು ಎಳೆಸಂದ್ರ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 125 ಜಮೀನು ನಮ್ಮದು. ನಮ್ಮ ರಾಮಸಂದ್ರ ಗ್ರಾಮದ ನಿವಾಸಿಗಳಾದಂತಹ ರೈತರನ್ನ ವಂಚಿಸುತ್ತಿರತಕ್ಕಂಥ ಲಕ್ಷ್ಮಣ ಮೂರ್ತಿ ಪೊಲೀಸ್ನವನಿಗೆ, ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೊಲೀಸ್ ಲಕ್ಷ್ಮಣ ಮೂರ್ತಿಗೆ.